ಗೋಕುಲಾಷ್ಟಮಿಗೆ ದೇವರ ನೈವೇದ್ಯಕ್ಕೆ ಅಂತೇಳಿ ಎರಡು ಅವಲಕ್ಕಿ ಪ್ರಸಾದದ ರೆಸಿಪಿನ ಶೇರ್ ಮಾಡಕತ್ತೇನೆ ರೀ. ಎರಡು ರೆಸಿಪಿ ಮಾಡೋದು ಭಾಳ ಸರಳ ಐತ್ರಿ, ಆಮೇಲೆ ರುಚಿ ಅಂತೂ ಅದ್ಭುತ ಅಂತಲೇ ಹೇಳ್ಬೋದು. ಮೊದಲ ಸ್ವೀಟ್ ಅವಲಕ್ಕಿ ಅಂದ್ರೆ ಸಿಹಿ ಅವಲಕ್ಕಿ ಮಾಡಕತ್ತೀನಿ. ಒಂದು ದೊಡ್ಡ ಬೌಲ್ನಾಗ ಒಂದು ಕಪ್ಪಷ್ಟು ಹಾಲು ಹಾಕಕತ್ತೀನಿ ರೀ. ಇದು ಕಾಯಿ ಸಾರಿಸಿದ ಹಾಲು, ಪೂರ ತಣ್ಣಗಿರಬಾರ್ದು, ಸ್ವಲ್ಪ ಬೆಚ್ಚಗಿರಬೇಕು. ಈಗ ಇದ್ರಾಗ ಬೆಲ್ಲ ಹಾಕಬೇಕು. ನಾ ಇಲ್ಲೇ ಬೆಲ್ಲದ ಪುಡಿ ಹಾಕಕತ್ತೀನಿ ರೀ. ಇದು ಆರ್ಗ್ಯಾನಿಕ್ ಜಾಗ್ರಿ ಪೌಡರ್. ನೀವು ಬೇಕಂದ್ರೆ ಬೆಲ್ಲನ ತುರಿದು ಇಲ್ಲಾಂದ್ರೆ ಪುಡಿ ಮಾಡಿನೂ ಹಾಕ್ಕೋಬೋದು. ನಿಮ್ಗೆ ಎಷ್ಟು ಸಿಹಿ ಬೇಕಂತೇಳಿ ನೋಡ್ಕೊಂಡು ಹಾಕ್ರಿ. ಈಗ ಬೆಲ್ಲ ಎಲ್ಲ ಹಾಲ್ನಾಗ ಪೂರ ಚಲೋ ತಂಗಿ ಕರ್ಗುತನ ಇದನ್ನು ಮಿಕ್ಸ್ ಮಾಡಬೇಕು. ಆಮೇಲೆ ಒಂದು ಎರಡರಿಂದ ಮೂರು ಚಮಚೆಯಷ್ಟು ತುಪ್ಪ ಹಾಕ್ರಿ. ತುಪ್ಪ ಹಾಕಿ ಮತ್ತೆ ಚಲೋ ತಂಗೆ ಮಿಕ್ಸ್ ಮಾಡಿರಿ. ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಕತ್ತೀನಿ ರೀ. ಒಂದು ಎರಡು ಏಲಕ್ಕಿನ ಜಜ್ಜಿ ಇಟ್ಕೊಂಡಿದ್ದೆ. ಆಮೇಲೆ ಒಂದು ಅರ್ಧ ಕಪ್ಪಷ್ಟು ಹಸಿ ಕೊಬ್ಬರಿ ಅಂದ್ರೆ ಫ್ರೆಶ್ ಕಾಯಿ ತುರಿ ಹಾಕಕತ್ತೀನಿ ರೀ. ಈ ರೆಸಿಪಿಗೆ ಕಾಯಿ ತುರಿ ಸ್ವಲ್ಪ ಜಾಸ್ತಿನ ಹಾಕಬೇಕು. ಈಗ ಈ ಎಲ್ಲ ಸಾಮಗ್ರಿನ ಸರಿಯಾಗಿ ಮಿಕ್ಸ್ ಮಾಡಬೇಕು. ನಿಮ್ಮ ಟೇಸ್ಟಿಗೆ ತಕ್ಕಂಗೆ ನೀವು ಈ ಎಲ್ಲ ಸಾಮಗ್ರಿನ ಹೆಚ್ಚು ಕಡಿಮೆ ಹಾಕೋಬೋದು. ಆದ್ರೆ ಕಾಯಿ ತುರಿ ಮತ್ತು ತುಪ್ಪ ಸ್ವಲ್ಪ ಜಾಸ್ತಿ ಹಾಕಬೇಕಾಗ್ತೈತಿ, ಅಂದ್ರೆ ಈ ಅವಲಕ್ಕಿ ಭಾಳ ರುಚಿ ಆಗ್ತೈತಿ. ದೇವರಿಗೆ ನೈವೇದ್ಯ ಮಾಡಬೇಕಲ್ರಿ, ಹಾಗಾಗಿ ನಾವು ಟೇಸ್ಟ್ ನೋಡೋಕೆ ಬರೋದಿಲ್ಲ. ಒಂದು ಅಂದಾಜು ಮೇಲೆ ನೋಡಿಕೊಂಡು ಹೆಚ್ಚು ಕಡಿಮೆ ಹಾಕೋರಿ. ಆಮೇಲೆ ಮತ್ತೆ ಬೇಕಂದ್ರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು. ಈಗ ನೆಕ್ಸ್ಟ್ ಇದ್ರಾಗ ಒಂದು ಎರಡು ಬಾಳೆಹಣ್ಣನ್ನ ಸಣ್ಣಂಗೆ ಕಟ್ ಮಾಡಿ ಹಾಕಕತ್ತೀನಿ ರೀ. ಬಾಳೆಹಣ್ಣು ದೊಡ್ಡದಿದ್ರೆ ಒಂದು ತಗೋರಿ, ಸಣ್ಣದಿದ್ರೆ ಎರಡು ತಗೋರಿ. ಚಲೋ ತಂಗಿದನ್ನ ಮಿಕ್ಸ್ ಮಾಡಿದ್ಮೇಲೆ ಈಗ ಅವಲಕ್ಕಿ ಹಾಕಕತ್ತೀನಿ ರೀ. ಇದು ಪೇಪರ್ ಅವಲಕ್ಕಿ. ಎಲ್ಲ ಅವಲಕ್ಕಿನ ಒಮ್ಮೆಲೆ ಹಾಕಬಾರ್ದು, ಈ ಹಾಲ್ನಾಗ ಎಷ್ಟು ಹಿಡಿತಂತೆ ನೋಡ್ಕೊಂಡು ಹಾಕಬೇಕು. ಸ್ವಲ್ಪ ಸ್ವಲ್ಪ ಅವಲಕ್ಕಿ ಹಾಕೋಂತ ಮಿಕ್ಸ್ ಮಾಡ್ಕೊಂತ ಹೋಗಬೇಕು. ಅವಲಕ್ಕಿನ ಮೊದಲ ಕ್ಲೀನ್ ಮಾಡಿ ಇಟ್ಕೋರಿ. ಇದನ್ನು ಅಗದಿ ಅಮಾತ್ಲೆ ಅಂದ್ರೆ ನಿಧಾನ ಮಿಕ್ಸ್ ಮಾಡಬೇಕು. ಯಾಕಂದ್ರೆ ಪೇಪರ್ ಅವಲಕ್ಕಿ ಭಾಳ ಸೂಕ್ಷ್ಮ ಇರ್ತಾವಲ್ರಿ, ಜಲ್ದಿ ಮುರಿತಾವು. ಲಾಸ್ಟಿಗೆ ಇನ್ನೊಂದು ಸ್ವಲ್ಪ ತುಪ್ಪ ಮತ್ತು ಇನ್ನೊಂದು ಸ್ವಲ್ಪ ಕಾಯಿ ತುರಿ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡಿದ್ರೆ ಹೆಲ್ದಿ ಆ್ಯಂಡ್ ಟೇಸ್ಟಿ ಸಿಹಿ ಅವಲಕ್ಕಿ ಪ್ರಸಾದ ರೆಡಿ. ದೇವರಿಗೆ ನೈವೇದ್ಯ ಮಾಡಿ ಆಮೇಲೆ ರುಚಿ ನೋಡ್ರಿ. ಬೆಲ್ಲ ಏನ್ರ ಕಮ್ಮಿ ಆಗಿತ್ತಪ್ಪ ಅಂತ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕ್ಕೋಬೋದು. ನೆಕ್ಸ್ಟ್ ಈಗ ಖಾರದ ಅವಲಕ್ಕಿ ಮಾಡಕತ್ತೀನಿ ರೀ. ಮೊದಲ ಬೌಲ್ನಾಗ ಒಂದು ಸ್ವಲ್ಪ ಒಂದು ಕಪ್ಪಷ್ಟು ಮೊಸರು ಹಾಕಕತ್ತೀನಿ. ನಿಮ್ಗೆ ಎಷ್ಟು ಬೇಕಂತೇಳಿ ನೋಡ್ಕೊಂಡು ಹಾಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದರಿಂದ ಎರಡು ಟೀ ಸ್ಪೂನಷ್ಟು ಬೆಲ್ಲದ ಪುಡಿ. ಬೆಲ್ಲ ಬೇಡ ಅಂತಂದ್ರೆ ಸಕ್ಕರೆನೂ ಹಾಕ್ಕೋಬೋದು, ಆದರೆ ಬೆಲ್ಲ ಹಾಕಿದ್ರೆ ಚಲೋ.
ಒನ್ ಟೇಬಲ್ ಸ್ಪೂನಷ್ಟು ತುರಿದಿದ್ದು ಹಸಿ ಶುಂಠಿ ಮತ್ತು ಸಣ್ಣಗೆ ಕಟ್ ಮಾಡಿದ ಒಂದು ಎರಡು ಮೂರು ಹಸಿಮೆಣ್ಸಿನ್ಕಾಯಿ ಹಾಕಿ ಇದನ್ನು ಚಲೋ ತಂಗೆ ಮಿಕ್ಸ್ ಮಾಡಕತ್ತೀನಿ ರೀ. ಈಗ ಇದ್ರಾಗ ಕಡ್ಲಿಬೇಳೆ ಹಾಕಕತ್ತೀನಿ ರೀ. ಒನ್ ಟೇಬಲ್ ಸ್ಪೂನಷ್ಟು ಕಡ್ಲಿಬೇಳೆನ ತೊಳೆದು ಒಂದೆರಡು ತಾಸು ನೆನೆ ಇಟ್ಟಿದ್ದೆ. ಇವಾಗ ಚಲೋ ತಂಗೆ ನೆಂದಾವು. ಇದ್ರಾಗ ನೀರೆಲ್ಲ ಬಸದು ಬರೇ ಬ್ಯಾಳೆ ಹಾಕಬೇಕು. ಆಮೇಲೆ ಸಣ್ಣಂಗೆ ಕಟ್ ಮಾಡಿದ ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡಿರಿ. ಎಲ್ಲ ಸರಿಯಾಗಿ ಮಿಕ್ಸ್ ಮಾಡಬೇಕು. ಖಾರ, ಉಪ್ಪು ಮತ್ತು ಕಡಲೆಬೇಳೆ ಎಲ್ಲ ಚಲೋ ತಂಗೆ ಹೊಂದ್ಕೋಬೇಕು. ಚಂದಂಗೆ ಮಿಕ್ಸ್ ಮಾಡಿದ್ಮ್ಯಾಲೆ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ತನಕ ಹಿಂಗೆ ಬಿಡಬೇಕು. ಕಡಲೆಬೇಳೆ ಮೊಸರಿನಾಗ ಚಲೋ ತಂಗೆ ನೆನಿಬೇಕು. ಈ ಕಡೆ ಅವಲಕ್ಕಿಗೆ ಒಗ್ಗರಣೆ ಹಾಕಕತ್ತೀನಿ ರೀ. ಒನ್ ಟೀ ಸ್ಪೂನ್ ಎಣ್ಣೆನ ಬಿಸಿ ಮಾಡಕಿಟ್ಟೇನಿ. ಎಣ್ಣೆ ಬಿಸಿ ಆದಮೇಲೆ ಕಾಲು ಟೀ ಸ್ಪೂನಷ್ಟು ಇಂಗು ಮತ್ತು ಒಂದು ಎಂಟತ್ತು ಕರಿಬೇವು ಹಾಕಿದ್ರೆ ಭಾರಿ ಸಿಂಪಲ್ ಒಂದು ಒಗ್ಗರಣೆ ರೆಡಿ ಆಯ್ತು ನೋಡ್ರಿ. ಈ ಕಡೆ ಇಪ್ಪತ್ತು ನಿಮಿಷ ಆದಮೇಲೆ ನಮ್ಮ ಮೊಸರು ಮತ್ತು ಕಡಲೆಬೇಳೆ ಎಲ್ಲ ಚಲೋ ತಂಗೆ ನೆಂದವು. ಮತ್ತು ಇವನ್ನ ಇನ್ನೊಂದು ಸತಿ ಮೇಲೆ ಕೆಳಗೆ ಚಲೋ ತಂಗೆ ಮಿಕ್ಸ್ ಮಾಡಬೇಕು. ಈಗ ಇದ್ರಾಗ ಅವಲಕ್ಕಿ ಹಾಕಬೇಕಿದು ಪೇಪರ್ ಅವಲಕ್ಕಿ. ಈ ಮೊಸರಿನಾಗ ಎಷ್ಟು ಅವಲಕ್ಕಿ ಹಿಡಿತಂತೇಳಿ ನೋಡ್ಕೊಂಡು ಹಾಕ್ರಿ. ಸ್ವಲ್ಪ ಸ್ವಲ್ಪ ಅವಲಕ್ಕಿ ಹಾಕೋಂತ ಮಿಕ್ಸ್ ಮಾಡ್ಕೊಂತ ಹೋಗ್ರಿ. ಆಮೇಲೆ ರೆಡಿ ಮಾಡಿದ ಒಗ್ಗರಣೆ ಹಾಕಿ ಮತ್ತೆ ಸರಿಯಾಗಿ ಮಿಕ್ಸ್ ಮಾಡಿದ್ರೆ ಹುಳಿ ಹುಳಿ ಖಾರ ಖಾರ ಖಾರದ ಅವಲಕ್ಕಿ ರೆಡಿ. ದೇವ್ರಿಗೆ ನೈವೇದ್ಯ ಮಾಡಿ ಆಮೇಲೆ ಟೇಸ್ಟ್ ಮಾಡಿ ನೋಡ್ರಿ. ಖಾರ ಉಪ್ಪು ಎಲ್ಲ ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಸರಿ ಮಾಡ್ಕೋರಿ. ಸೊ ಫ್ರೆಂಡ್ಸ್, ಇವತ್ತಿನ ಈ ಎರಡು ಪ್ರಸಾದದ ರೆಸಿಪಿ ನಿಮ್ಮೆಲ್ಲರಿಗೂ ಲೈಕ್ ಆಗಿರ್ಬೋದು ಅಂತ ಅಂದ್ಕೊಂಡೀನಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡ್ರಿ, ಹಂಗೆ ಕಮೆಂಟ್ ಮಾಡೋದನ್ನ ಮಾತ್ರ ನೆನಪಾರಕ್ಕೆ ಹೋಗ್ಬೇಡ್ರಿ. Thank you.